Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ರೇಷನ್ ಕಾರ್ಡ್ ನೀತಿ ಸಂಹಿತೆ ಸಡಿಲಗೊಳಿಸಿರೋದ್ರಿಂದ ಆಲ್ರೆಡಿ 21ನೇ ತಾರೀಕಿಂದ ಕಂಟಿನ್ಯೂಸ್ ಪ್ರತಿದಿನ ಕೂಡ ಬಿಡ್ತಾ ಇದ್ದಾರೆ. ಹೊಸದಕ್ಕೆ ಮತ್ತು ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ಕೂಡ 24/5/2024ರಂದು ಹೊಸದು ಮತ್ತು ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಎರಡೆರಡು ಅವರು 12 ಗಂಟೆಯಿಂದ ಪ್ರಾರಂಭವಾಗಿದೆ. ನಂತರ ಮತ್ತೆ ಅದಾಗೆ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತಿದ್ದೀರೋ ನಿಮ್ಮ ಹತ್ತಿರದ ಸೈಬರು ಮತ್ತು ಗ್ರಾಮವನ್ಗೆ ಹೋಗಿ ಅರ್ಜಿನ ಸಲ್ಲಿಸಿ. ಅಪ್ರೂವಲ್ಗೂ ಕೂಡ ಇವತ್ತು ರೇಷನ್ ಕಾರ್ಡ್ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ನಾಳೆ ಅಪ್ರೂವಲ್ಗೆ 1 ಅವರ್ 11ರಿಂದ 12 ಗಂಟೆ ಮತ್ತು ಹೊಸದಕ್ಕೆ 1ರಿಂದ 2 ಗಂಟೆ ತಿದ್ದುಪಡಿಗೆ ಅವಕಾಶ ಮಾಡಿಕೊಡ್ತಾರೆ. ಯಾರೆಲ್ಲ ತಿದ್ದುಪಡಿ ಆಗಲಿ ಹೊಸ ಅರ್ಜಿ ಸಲ್ಲಿಸಿದ್ರು ಅವ್ರ ಮೆಡಿಕಲ್ ಎಮರ್ಜೆನ್ಸಿ ಇರೋರಿಗೆ ಬೇಗ ಮಾಡಿಕೊಡ್ತಾ ಇದ್ದಾರೆ. ಅರ್ಜಿ ಸಲ್ಲಿಸಿ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ವೆಬ್ಸೈಟ್ ಓಪನ್ ಆಗಿದೆ ನೋಡಿ. ಹೊಸ ರೇಷನ್ ಕಾರ್ಡ್ಗೆ ಮತ್ತು ತಿದ್ದುಪಡಿ ಆಲ್ರೆಡಿ ಅರ್ಧಂಬರ್ಧ ಅರ್ಜಿ ಹಾಕಿರೋರಿಗೆಲ್ಲ ಓಪನ್ ಆಗ್ತಾಯಿದೆ ನೋಡಿ. APL, BPL ಎಲ್ಲ ಅಪ್ಲಿಕೇಶನ್ಸ್ ಕೂಡ ಓಪನ್ ಆಗ್ತಾಯಿದೆ. ಅಪ್ಲಿಕೇಶನ್ ಸಲ್ಲಿಸೋರು ಈಗಲೇ ಸಲ್ಲಿಸಿ. ತಿದ್ದುಪಡಿಗೆ ಏನೆಲ್ಲ ದಾಖಲಾತಿ ಬೇಕು ಅಂದರೆ 6 ವರ್ಷಕ್ಕಿಂತ ಕೆಳಗಡೆ ಮಕ್ಕಳಿಗಾದರೆ ಬರ್ತ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ. 6 ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗಾದರೆ ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಬೇಕಾಗುತ್ತೆ ಅರ್ಜಿ ಸಲ್ಲಿಸಲು. ಆಮೇಲೆ ಹೊಸದಕ್ಕೆ ಅರ್ಜಿ ಸಲ್ಲಿಸೋರು ಆದರೆ ಒಂದು ಫ್ಯಾಮಿಲಿ 5 ಜನ ಇತ್ತು ಅಂದರೆ 5 ಜನದಲ್ಲಿ ಯಾರ್ದಾದ್ರು ಒಬ್ಬರದ್ದು ಇನ್ಕಮ್ ಸರ್ಟಿಫಿಕೇಟು, ಒಬ್ಬರದ್ದು ಎಲ್ಲರದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಮೇಲೆ ತಮ್ಮ ಇಂಪ್ರೆಷನ್ ತೊಗೊತಾ ಇಲ್ಲ ಕಾರಣದಿಂದ ಆಧಾರ್ ಕಾರ್ಡ್ಗೆ ಯಾವ ಮೊಬೈಲ್ ನಂಬರ್ ಕೊಟ್ಟಿದ್ರೋ ಆ ಮೊಬೈಲ್ ನಂಬರ್ ತೊಗೊಂಡೋಗಿ ಅದಕ್ಕೆ OTP ಬರುತ್ತೆ. OTP ನಂತರ ಅದು ನಿಮ್ಮ ಡೀಟೇಲ್ಸ್ನ ಫೆಚ್ ಮಾಡುತ್ತೆ. ಅದ್ರ ಮುಖಾಂತರ ಕೂಡ ಪಡಿಬೋದು. ಈಗಲೇ ಹೋಗಿ ಅರ್ಜಿ ಸಲ್ಲಿಸಿ. ಇದು ಹಾಗೆ ಕಂಟಿನ್ಯೂ ಆಗೋ ಸಾಧ್ಯತೆ ಇದೆ. ಇನ್ನೂ ಒಂದು 2-3 ದಿವಸ ಇದೇ ರೀತಿಯಾಗಿ ಬಿಡ್ಬೋದು. Thank you.